ಯಾರು?
ಸರ, ಮೂರು ದಿನ ಐತ್ರಿ ಊಟ ಮಾಡಿ ಕಿಶನ್ ತಿನ್ನಾಕ ಏನ್ರಿದ್ರ ಕೊಡ್ರಿ.
ನಿನಗೇನಾಗ್ಯದಲ್ಲ ಇದು ಕಾಡದಾರ ಊರಿಗೆ ಊಟ ಹಾಕಿ ನಾವು ದುಡ್ಕೊಂಡ್ ಜನಕ್ಕೆ ಏನಾಗಿದೆ ನಿನಗೆ? ಚಸ್ಮಾ ಹಾಕೊಂಡ್ ಬಂದ ಕೇಸ್ ಇಲ್ಲಿ ಜನರಿಗೆ ಮೋಸ ಮಾಡಕ್ ಬಂದ ಮಗ. ಇದು ಕೊಡದ್ರು ಹೋಗೆ.
ಓ ತ್ರಿಪುರ ಸುಂದರಿ, ನೀವಾದ್ರೂ ಏನ್ರ ತಿನ್ನಕ್ ಕೊಡ್ರಿ ನನಗೆ.
ಏ ನೀ ಕೈ ಕರೆ ಕೊಟ್ಟಿದ್ಯೋ?
ಏಯ್.
ಏ ಹ್ಮ್ ಸಾರಿ, ಅದು ಬ್ರೇಕಪ್.
ಹ್ಮ್ ಹಾ, ನಿನ್ನೆಲ್ಲ ಪ್ರಪೋಸ್ ಮಾಡಿ ಇವತ್ತು ಬ್ರೇಕಪ್?
ಹ್ಮ್ ನಿನ್ನೆ ಗೂಗ್ಲಿ ಮೂವಿ ನೋಡಿದ್ದೆ, ಅದಕ್ಕೆ ಲವ್ ಮಾಡ್ಬೇಕು ಅನಿಸ್ತು.
ಯಾಕ?
ಇವತ್ ಮುಂಗಾರು ಮಳೆ ನೋಡಿದೆ, ಅದಕ್ಕೆ ಬ್ರೇಕಪ್.
ಚಲೋ ತಿನ್ನು, ಹೆಂಗೈತ್ ನೋಡಿ ತಿಂದು. ಹೆಂಗೈತೋ?
ಅಣ್ಣ ಚಲೋ ಅದ ಅಣ್ಣ.
ಮಸ್ತ್ ಐತಿಲ್ಲ? ಅಂತ ಚಲೋ ಐತಿ ದಿಲ್ಕುಶ್ ಹೆಂಡ ಹೋಗಿದಾರ ಹಡಿಸಿ ಮಕ್ಕಳು. ಇದು
ಏ ಎಲ್ಲೇ ಅಮರ ಹಂಡೆ ಬಿದ್ದಿ ನಾನು ಕೊಡ್ತೇನೆ ತಿನ್ನಾಕ.
ನೀ ತಿತ್ತಿ ಅಂತ ಕೊಟ್ಟೆಪ್ಪ, ತಿನ್ ತಿನ್ನ, ಏನಾಗಲ್ಲ. ಇಲ್ಲೇ ಮಂಗೆ ಆಡ್ಸಿ ಮಗನೇ, ಸ್ಟಿಂಗ್ ಕುಡಿಬಾರ್ದು ಅಲ್ಲೇ, ಜೀವಕ್ಕೆ ಹಾನಿಕಾರ ಐತದ, ಕುಡಿಯಕ್ ಹೋಗ್ಬಾರ್ದು, ಸರಿ ಇಲ್ಲ ಅದು. ಎಂದ್ ತಿಳಿತದ ಯಾರಿಗ್ ಗೊತ್ತ ಮಾರ್ರೆ ನಿಮಗೆ? ಹೇಳಿದ್ರ ಮಾತು ಕೇಳಲ್ಲ ನೀವು, ಮಕ್ಕಳಲ್ಲೇ ನೀವು. ಬಾಜು ಓನ್ಯಾಗ ಸ್ಟಿಂಗ್ ಕುಡ್ದು ನಾಲ್ಕು ಮಂದಿ ಸತ್ತಾರ, ಹಿಂದಿನ ಓನ್ಯಾಗ ಸ್ಟಿಂಗ್ ಕುಡ್ದು ಐದ್ ಮಂದಿ ಸತ್ತಾರ, ಅಚ್ಚ ಕಡೆ ಓನ್ಯಾಗ ಸ್ಟಿಂಗ್ ಕುಡ್ದು ಹದಿನೈದು ಮಂದಿ ಸತ್ತಾರ. ಯಾವಾಗ ಅರ್ಥ ಆಕದ್ಲೆ ನಿಮಗೆ?
ಅಲ್ಲ ದೋಸ್ತ, ಬಾಳ ಮಂದಿ ಸತ್ತಾರನಾಗತ್ತಿಯಲ್ಲ,
ಒಂದ್ಸಲ ಕುಡಿದ್ರೆ ಏನಾಗಲ್ಲ ಅದು, ಏನಾಗಲ್ಲ.
ಒಂದ್ಸಲ ಕೂಡ ಏನಾಗಲ್ಲ?
ಲೇ ಕಣ್ಣಿನ ಕಾಣ್ತಲ್ಲ ಲೇ, ಕಣ್ಣಾಗ ಎಂಟ್ಕೊಂಡಿನಿ ನೋಡಾಕ ಬರ್ಲಾ?
ನನಗ್ ಬೈದೇನಿ ಕಲಾಸ್ನಿ ಗಪ್ಪೆ ಹಾಕಿನಿ, ಮನೆ ಫೋನ ಚೇಬಿಡು ನೀ ಇವತ್ತು ಉಳಿಯಂಗಿಲ್ಲ ತಂದು. ಏನ್ ನಾನು ಐತೀನಿ, ನಮ್ಮ ತುಂಡು ತುಂಡ ಕತ್ತರಿಸಿದ್ದೆ ನಿನಗ.
ಹೇಳೆ ಚಂದ್ರ ಮಾಡ್ತಾನೆ ಎಮ್ಮಿನ ಕಾಯ್ತಲ್ಲ ನಿನಗೆ ಬೇರೆ ಉದ್ಯೋಗ ಇಲ್ಲ ನಿನಗೆ ಏನು ಮಾಡಕ?
ನೀ ಏನ್ ಕೆಲಸ ಮಾಡ್ತಿ?
ಇಂಜಿನಿಯರಿಂಗ್ ಅಂದ್ರೆ ಇಂಜಿನಿಯರಿಂಗ್.
ಎಷ್ಟು ತೋತಿ ತಿಂಗಳ ಪೇಮೆಂಟ್?
ಇಪ್ಪತ್ತೈದು ಸಾವಿರ.
ನಂದು ಒಂದ್ ಎಮ್ಮಿ ಮಾರಿದ್ರ ಐವತ್ತು ಸಾವಿರ ರೂಪಾಯಿ ಬರ್ತಾನ ನನಗೆ. ನಾನು ಅಂತ ಎಮ್ಮಿ ಹತ್ತದ ನಾನು.
ಅಣ್ಣ ಕೆಳಗಿನ ಓನರ್ ಭಾಳ ಕಡ್ಸಾಕತ್ತಾರ, ನಾವು ಹೋಗೋಣ ಬರೋಣ ಹೊಡಿಯೋದು ಗಿಡಿಯೋದು ಮಾಡ್ತಾರ ಅಣ್ಣ, ಭಾಳ ಇದು ಮಾಡತ್ತಾರ ನನಗೆ.
ಅವ್ರ ಕಡಿಮೆ ಹೋಗಿ ಕಡಿಮೆ ಹೋಗಿ
ಹಾಂ ಏ ಈಗ ಬೇಡ, ಈಗ ಬೇಡ, ಈಗ ನಿನ್ಗೆ ಎದಸ್ ಕುಡ್ಸಾಕತ್ತೀನಿ, ಸುಮ್ ಮಾತು ಕೇಳೋಣ ಮೊದಲು.
ಕಡ್ದ ಅಡಿಗೆ ತುಂಬಿಡಮ್ಮ.
ಬೇಡ, ನಾಳೆಗೆ ಹೋಗಂತ ಅವ್ರಿಗೆ ಏನಾರ ಮಾಡ್ಬೇಕಣ್ಣ, ಅದಕ್ಕೆ ನಿನಗೆ ಎಣ್ಣೆ ಪಾಟಿ ಕೊಡ್ಸಿನ.
ಗಾ ಎಣ್ಣೆ ಮ್ಯಾಗ ಆಣಿ ಹೇಳ್ತೀನ, ರಾತ್ರಿ ಹನ್ನೆರಡಕ್ಕೆ ಯಾವ ಕೂಡ ಜಗಳ ನನಗೆ ಫೋನ್ ಮಾಡ, ಕತ್ತರಿಸ್ಬಿಡ್ತೀನ, ಕುತ್ತಿಗೆ ಬಾಯಿ ಹಾಕ್ತೀನಿ.
ಬರ್ತಿಲ್ಲಣ್ಣ?
ಕಡಿನಿ ನನ್ ಕರಿ, ರಾತ್ರಿ ಹನ್ನೆರಡು ಕರಿ, ಏನ್ ಹೇಳ್ತೀನ ನಾ ಬರ್ತೀನಿ.
ಕರೆಗೂ ಬರ್ತಿಲ್ಲಣ್ಣ?
ಹಾ ಇನ್ನೊಂದು ಬಾಟ್ಲಿ ತರಷ್ಟು ಹಾಕೋತೆ.
ನಿಮ್ ಬಾಯಾಗ ತಡಿ ಮಕ್ಳ, ನಿಮ್ ನಮ್ಮ ಅಣ್ಣಗ ತಡಿ, ನಮ್ಮ ಅಣ್ಣಗ ತಡಿ ತಡಿ.
ಹಲೋ, ಯಾರು?
ಅಣ್ಣ ನಾನು ಅಣ್ಣ ನಿನ್ನೆ ಎಣ್ಣೆ ಹೊಡ್ಸಿದ್ದಲ್ಲ ನಾನು ಅಣ್ಣ ನಾನು ಅಣ್ಣ ಸ್ವಲ್ಪ ಜಗಳ ಆಗ್ಯದ ಬಾ ಅಣ್ಣ, ನಿನ್ನೆ ಹೇಳಿದ್ದಲ್ಲ ಕೆಳಗಿನ ಓನರ್ ಜಗಳ ತಕೊಂಡ್ರ ಬಾ, ಜಲ್ದಿ ಬಾ.
ಯಾರ? ಹಾ ಹೇಳು. ನಿಷೇಧಾಗ ಮಾತಾಡಿದಲ್ಲ ನೆನ್ಪಿಟ್ಕೋತೇನೆ? ನಿಷೇಧನ ಮಾತು ಕಿಶೆದಾಗ, ನಿಷೇಧಾಗ ಮಾತಾಡಿದೆಲ್ಲ ಸೀರಿಯಸ್ ಆಗಿ ತಗೊಂಡ ನೀವ.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು?
ಟಾಸ್ ಹಾಸ್ಲ
ಏ ಟೀಮ್ ಕೊಡ್ತಿ ಟಾಸ್ ನೀ ಅಷ್ಟೇ ತೊಂಬ, ನಾ ಆಡಸ್ತೀನಿ ತೊಂಬ ತೊಂಬ ತೊಂಬ.
ಏನ ನೀ ಟಾಸ್ ಆರ್ಸ್ತೆ? ಹ್ಞೂ ನೀ ಟಾಸ್ ಆರ್ಸ್, ನೀ ಗೆದ್ದು ಬ್ಯಾಟಿಂಗ್ ಆಡೋಣ. ಬೇಡ ಬೇಡ, ಆ ಹುಡ್ರು ಕೊಡ್ತೀನಿ, ಹುಡ್ರು ಆರಿಸ್ತಾವ. ತಗೋ ಹಾರ್ಸ್ಲೆ. ಹುಡ್ರು ತಿಂದ ಮಂದಿ ಇಲ್ಲ, ಹಿಂಗೆ ಯಾಕೆ ಹಾರ್ಸಾಕತ್ತೀವಲೇ?
ಏ ಹ್ಞೂ ಏ ಬೇಡ ಮರ, ಅಡವೆ ಕೊಡು.
ಏ ಹಾರ್ಸಿ ಬಿಡ ಮರಿ, ಏನಾಗಲ್ಲ. ಹಾರ್ಸಕ್ ಬರ್ಲ ಇದಿಲ್ಲ ಅವನಿಗೆ.
ಏ ಆರ್ಸ ಬೇಡದ್ರು ಕೊಡು, ನೀ ಗೆಲ್ಬೇಕಂತ ಮಾಡಿದ್ನು, ನೀನೇ ಆರ್ಸಿ.
ಹಾರ್ಸ್ಲೆ ಹಾರ್ಸು. ಕೇಳ.
ಅಡ್ಡ ಐತಿ, ಅಡ್ಡ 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 ನಮ್ಮದು.
ಏ ನೀ ತೋರ್ಸ ಹಾರ್ಸನ, ಅದಕ್ಕೆ ಕೇಳ್ತೀನಿ. ಇನ್ನೊಂದ್ಸಲ ಹಾರ್ಸು, ಇನ್ನೊಂದ್ಸಲ ಹಾರ್ಸ್ಲೆ.
ನಾ ನೋಡಿ ನಾನು ಹೋಗಿ ನಾ ಏನ್ ತೋರ್ಸೇನವ?
ಹಾ ತೋರ್ಸ ಮತ್ತೆ ನಿಂದೆ ಟಾಸ್ ಆಗೈತೆ ಮತ್ತದು.
ಹಾ ಅಡ ಅನ್ನೇ ಕುಣಿ ಆಡ್ತೀರ ಆಡ್ರಿ.
ಹಾ ಇದು ಲಾಸ್ಟ್ ಚಾನ್ಸ್ ಮತ್ತೆ ಲಾಸ್ಟ್ ನೋಡ ಇದು. ಹಾ ಹಾರ್ಸ್ಲೆ. ಕೇಳ.
ಹಾ ಅಡ್ಡ ನಮ್ದೇ, ಮತ್ತೆ ಅಡ್ಡ ನಮ್ದೇ.
ಏ ಎಂತ ತರದ ಕಾಯಿನ್ ತಂದಿಲ್ಲ, ಬರೀ ಒಂದೇ ಟಾಸ್ ಆಗತ್ತದ. ಆಯ್ತಾಯ್ತವ, ಬೇಡ ಬೇಡ.
ನಮಗ್ ಸಂಗ್ಯಾ ಬಾ ಸಂಗ್ಯಾ.
ಮಂಗೆ
ಹ್ಮ್ ನಮಗ್ ಬುಂಗ್ಯಾ ಬಾ ಬುಂಗ್ಯಾ ಕಡೆ.
ಏ ನಾವು ಚಿಂಗೆ ಮಾಡಪ್ಪ, ಸಂಗೀತ ಕೊಡು.
ಏ ಇಲ್ಲೋ ಮರ ಸಂಗ್ಯಾ ಬೇಕು ನೀವು ತೋ ನಮ್ ಕಡೆ ಆಡಲ್ಲ ಮರ ತೋ ಸುಮ್ ಏ ನಮ್ ಕಡೆ ಬೇಡ ಆಡಲ್ಲ.
ಏ ಆಡಂಗಿಲ್ಲ ನಮ್ ಕಡೆ. ಏ ಬೇಡಪ್ಪ ನಮ್ ಕಡೆ, ನಮ್ ಕಡೆ ಬೇಡವ.
ಏ ನಿನಗೂ ಬೇಡ ನನಗೂ ಬೇಡ ಅಂದ್ರೆ ಏನ್ ಮಾಡು?
ಮನೆ ಕಳ್ಸನ್ ತಗೋ ಇವನ. ಯಾವಲ್ಲ ಮನಿ ಹೋಗ್ಲಿ.
ಹೋಗೋ ಮನೆಗೆ ಹೋಗೋ ಮನೆಗೆ ಹೋಗಿ.
ಹಾ
ಮತ್ ನಾ ಮೂರೇ ಮಂದಿ ಇಬ್ರೇಕಿರ್ಲ.
ಆ ಈ ಬುಂಗ್ಯಾನ ಕಾಮನ್ ಮಾಡೋಣ, ನೀ ಇಬ್ರು ನಾ ಇಬ್ರು ಆಡೋಣ.
ಹಾ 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 ಬರ್ರಿ ಸಂಗ್ಯಾ ಮಸ್ತ್ ಆಡ್ಬೇಕು ಇವತ್ತು.
ಬರ್ರಿ ಬಾ.
ಸರ್ ನಾನು ಸಾಬೂನ್ ಬಿಡಿ ಮಾರಕ್ ಬಂದೀನಿ ಸರ್, ಕಡಿಮೆ ಬೆಲೆದಾಗ ಕೊಡ್ತೀನಿ, ಆಫರ್ ಭಾರಿ ಐತಿ ಸರ್, ತಗೊಂಡ್ ನೋಡಿ ಸರ್, ಭಾರಿ ಕ್ವಾಲಿಟಿ ಐತಿ, ನೀವು ಒಂದ್ಸಲ ತೊಳೆದಿನ ತಿಳ್ಕೊರಿ, ಭಾರಿ ಸ್ವಚ್ಛ ಹಾಕ ಸರ್, ತಗೊಂಡ್ ನೋಡ್ರಿ
ಓ ಬ್ಯಾಡ ಬ್ಯಾಡ್ರಿ, ನಮಗೆ ಬ್ಯಾಡ್ರಿ.
ಸರ್. ನಾ ಬೇಕಾದ್ರೆ ಡೆಮೋನು ತೋರಿಸ್ತೇನೆ ಸರ್.
ಇಲ್ಲ ಆನಂದ್ ಅಂದ್ರೆ ಯಾರ್ರಿ?
ಹಾ ನಾನೇ ರೀ.
ನೀವೇ ರೀ?
ಏನಾವ ಏನು
ನಿಮ್ ತಿನ್ನೋದೊಂದು ಪಾರ್ಸೆಲ್ ಬಂದಿತ್ತು ರೀ.
ಹಾಂ ನನ್ನ ತಾಕ ರೊಕ್ಕಿಲ್ಲ ರೀ.
ಯಾಕ್ರಿ ರೊಕ್ಕ ಇರ್ಲಿಕ್ಕಂದ್ರೆ ಯಾಕೆ ಆರ್ಡರ್ ಮಾಡ್ಬೇಕು?
ಅದು ಅಲ್ಲಿ ಬಿಡು, ನೀವು ಊಟ ಮಾಡ್ಯಾನ?
ಇಲ್ಲ.
ಹಾ ನೋಡಾಗ ನೀ ಪಾರ್ಸಲ್ ಹಾಕೋ ಚಕ್ಕರ್ದಾಗ ಮುಂಜಾನೆಯಿಂದ ಯಾಕಡೆ ಬೇಕು ಅಡ್ಡಾಡ್ತಿ, ಎಲ್ರಿಗೆ ಪಾರ್ಸಲ್ ಕೊಡು ಗಡಬಡ್ದಾಗ ನೀ ಹೊಟ್ಟೆ ಬಗ್ಗೆ ಯೋಚನೆ ಮಾಡಿಲ್ಲ, ನೀನು ಊಟದ ಬಗ್ಗೆ ಯೋಚನೆ ಮಾಡಿಲ್ಲ, ಅದು ತಿಂದ್ಬಿಡು ನೀನೆ.
ಹಂಗೆ ಆಗ್ತದ ಅಣ್ಣ, ನೀವು ಪೇಮೆಂಟ್ ಕೊಟ್ಬಿಟ್ರಿ ನಾ ಹೋಗ್ಬಿಡ್ತೀನಿ.
ನಾ ಹೇಳೋದು ಸರಿಯಾಗಿ ಕೇಳಿಸ್ಕೋ, ನನ್ ತಾಕೊಂದು ಐಡಿಯಾ ಐತಿ.
ನನ್ನ ಕಡೆ ಏರ್ಟೆಲ್ ಸಿಮ್ ಐತ್ರಿ.
ಲೇ ಹುಚ್ಕಂಡಿ, ನಾ ಹೇಳಿದ್ದು ಐಡಿಯಾ ಅಂದ್ರ ಪ್ಲಾನ್ ಐತಿ ನನ್ನ ಕಡೆ ತಂದೆ.
ಹಾಂ ಹೇಳಿ.
ನಾನು ಕ್ಯಾಶ್ ಆನ್ ಡೆಲಿವರಿ ಮಾಡೀನಿ, ನಾ ಕ್ಯಾನ್ಸಲ್ ಮಾಡಿದ್ರೆ ಒಂದು ಫೋನ್ ಬರ್ತದೆ ನೋಡು, ಹೇಳೋರ್ಗಿ ಕಸ್ಟಮರ್ ಫೋನ್ ಎತ್ತಲಾಗೇನ ತಂದು.
ಹಲೋ, ಕಸ್ಟಮರ್ ಕಾಲ್ ಎತ್ತೈತಿಲ್ರಿ?
ಅದಕ್ಕೆ ನೀನು ಇಟ್ಕೊಂತಾರ ಪಾರ್ಸಲ್ ಅವರು.
ಹಾಂ ಆಯ್ತು ರೀ, ನನಗೆ ಇಟ್ಕೊಂತದ.
ಹಾ ತಿನ್ನ, ಖುಷಿನ್ ತಿನ್ನ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಬಲ್ರಿ.